ಡಾಕ್ಟರ್ GD Reddy ಸರ್ಕಾರಿ ಪ್ರೌಢಶಾಲೆ ಮುಷ್ಟಿಗೇರಿ 2001ರಿಂದ 2004ರವರೆಗಿನ ವಿದ್ಯಾರ್ಥಿಗಳ ಸಂಯುಕ್ತ ಆಶ್ರಯದಲ್ಲಿ ನಡೆದ ಕರ್ನಾಟಕ ರಾಜ್ಯೋತ್ಸವ ಮತ್ತು ಗುರುಶ್ರೇಷ್ಠ ಸಮಾರಂಭ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಎಂಬ ಘೋಷದೊಂದಿಗೆ ಇವತ್ತಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿರ್ತಕ್ಕಂತಹ ಪರಮಪೂಜ್ಯ ಗುರುನಾಥ್ ಮಹಾಸ್ವಾಮೀಜಿಗಳು, ಮಳೆ ರಾಜೇಂದ್ರ ಮಠ, ಮುರನಾಳ. ಅಧ್ಯಕ್ಷತೆ LM Koneri, ನಿವೃತ್ತ ಉಪನ್ಯಾಸಕರು. ಧ್ವಜಾರೋಹಣ ಶ್ರೀಮತಿ GM Killedar, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಹುನಗುಂದ. ಉದ್ಘಾಟನೆ ಶ್ರೀಮತಿ SB ಕಡಿ ಜಂಟಿ ನಿರ್ದೇಶಕರು, ಕರ್ನಾಟಕ ರಾಜ್ಯ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ಇಲಾಖೆ, ಬೆಂಗಳೂರು. ಜ್ಯೋತಿ ಬೆಳಗಿಸುವವರು ಶ್ರೀಮತಿ ಡಾಕ್ಟರ್ SS Neregal, ಉಪನ್ಯಾಸಕರು, ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ, ಧಾರವಾಡ. ಪುಷ್ಪಾರ್ಪಣೆ ಶ್ರೀಮತಿ ಡಾಕ್ಟರ್ ಗಿರಿಜಾ ಲಮಾಣಿ, ವಿಜ್ಞಾನ ವಿಷಯ ಪರಿವೀಕ್ಷಕರು, ಉಪನಿರ್ದೇಶಕರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಧಾರವಾಡ. ಶ್ರೀಮತಿ SM Kashetti, ಮುಖ್ಯೋಪಾಧ್ಯಾಯರು, ಸರ್ಕಾರಿ ಪ್ರೌಢಶಾಲೆ ಬೆಳವಲಕೊಪ್ಪ ಮತ್ತು ಶಾಲೆಯ ಹಳೆ ವಿದ್ಯಾರ್ಥಿಗಳು, ಊರಿನ ಗುರು ಹಿರಿಯರು ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಯಶಸ್ವಿಗೊಳಿಸಿದರು. ವರದಿ MM Bilebal, Kanaka TV, Badami.
ಅವತ್ತಿನ ದಿವಸ ಗುರುಗಳ ಮಾರ್ಗದಲ್ಲಿ ನಾವು ಇವತ್ತಿನ ದಿವಸ ನಿರರ್ಗಳವಾಗಿ ಮಾಡ್ತಲಕ ಬರ್ತಾ ಇದೆ. ಅಂತ ಸಾಮರ್ಥ್ಯವನ್ನು ಸಹ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಗುರುಮಾತೆಯರಲ್ಲಿ ಇತ್ತು ಅಂತೇಳಿ ನಾನು ಹೆಮ್ಮೆ ಅಂತ ಹೇಳಕ ನಾ ಇಷ್ಟಪಡ್ತಾ ಇದ್ದೇನೆ ಗುರುಗಳೇ. ಅಂತ ಗುರು ಬ್ರಹ್ಮ ಗುರು ವಿಷ್ಣು ಮಹೇಶ್ವರ ಅಂತ ಯಾಕನ್ನೋ ಪ್ರತಿ ಕಾರ್ಯಕ್ರಮದಲ್ಲಿ ಹೇಳ್ತಾರ, ಅದರ ಅರ್ಥ ಇದೆ ನೋಡ್ರಿ. ಇವತ್ತು ನಿಮಗೆ ಹೇಳಕ ಇವ್ರು ನೋಡತ್ಲೇ ಮನಸ್ಸಿ ಅಂತ ಇದನ್ನೇ ಹೇಳ್ಬೇಕಂತ ಹೇಳಿ ಅಂತ ಸಾಮರ್ಥ್ಯವನ್ನ ಗುರುಮಾತೆಯರು ಹೊಂದಿದ್ದಾರೆ. ಅವರಿಂದ ಇವತ್ತಿನ ದಿವಸ ಕಾರ್ಯಕ್ರಮ ಸಮಾರಂಭ ನಡೀತಾ ಇದೆ. ಈ ಸಮಾರಂಭಕ್ಕೆ ಇನ್ನೊಂದು ನಿದರ್ಶನ ಕೊಡ್ಬೇಕಂದ್ರೆ, ವ್ಯಕ್ತಿಗೂ ವ್ಯಕ್ತಿತ್ವಕ್ಕೂ ವ್ಯತ್ಯಾಸ ಇದೆ. ವ್ಯಕ್ತಿ ಹೋದರೂ ವ್ಯಕ್ತಿತ್ವ ಉಳಿಬೇಕಂತೆ, ವ್ಯಕ್ತಿ ಹೋದರೂ ವ್ಯಕ್ತಿತ್ವ ಉಳಿಬೇಕಂತೆ. ಇದಕ್ಕಿಂತ ಪೂರ್ವದಲ್ಲಿ ನಮ್ಮ ಗ್ರಾಮದಲ್ಲಿ ಶಂಕರಪ್ಪ ಮಾಸ್ತರ್ ಅಂತಿದ್ರು, ಕಲ್ಯಾಣ್ ಶೆಟ್ಟಿ ಸರ್ ಅಂತಿದ್ರು. ಅವರ ಸಹೋದ್ಯೋಗಿಗಳಿಗೆ ಎಷ್ಟೋ ಶಿಕ್ಷಕರು ಕೆಲಸ ಮಾಡಿ ಹೋಗಿದ್ದಾರೆ, ಅವ್ರು ಯಾರೂ ನೆನಪಿಲ್ಲ. ಆದ್ರೆ ಶಂಕರಪ್ಪ ಮಾಸ್ತರ್, ಕಲ್ಯಾಣ್ ಶೆಟ್ಟಿ ಮಾಸ್ತರ್ ಇಡೀ ಊರಿಗೆ ನೆನಪೈತಿ, ಪಕ್ಕದ ಊರಿಗೂ ಸಹ ನೆನಪೈತಿ. ಅಂತಹ ಸಾಧನೆ ಅವ್ರು ಮಾಡಿದ್ರೆ ನಾವು ಸಹ ಶಂಕರಪ್ಪ ಮಾಸ್ತರ್ ನೋಡಿಲ್ಲ, ಅವ್ರ ಹೆಸರು ನೀವು ಹೇಳ್ತಾರ. ನಮ್ಮ ಅದೇ ರೀತಿ ಇವತ್ತಿನ ದಿವಸ ಎಷ್ಟೋ ವಿದ್ಯಾರ್ಥಿಗಳು ಕಿಲೇದಾರ್ ಮೇಡಮರ್ ಅಂದ್ರೆ ಯಾರು ಅಂತ ನಮ್ಮನ್ನ ಕೇಳ್ತಿದ್ರು. ಆದ್ರೆ ಅವ್ರ ಹೆಸರು ಇನ್ನೂ ಉಳಿದಿದೆ ಗ್ರಾಮದಲ್ಲಿ. ಕಿಲೇದಾರ್ ಮೇಡಮರ್ ಯಾರು, ಕಡಿ ಮೇಡಮರ್ ಯಾರು, ನರಗಲ್ ಮೇಡಮರ್ ಯಾರು ಅಂತೇಳಿ ತ್ರಿಮೂರ್ತಿಗಳಂತ ಇದ್ರು ನಮಗೆ ಅವರು.
ಅವ್ರ ಹೆಸರು ಅವ್ರಿಗೆ ಗೊತ್ತಿದೆ ಗೊತ್ತಿಲ್ಲ ಮೇಡಮ್ ಅವರಿಗೆ. ಇನ್ನೂ ಸಹ ಏ ಕಿಲ್ಲೇದಾರ ಮೇಡಮ್ ಅವರ ಬರ್ತಾರ, ಅವ್ರು ಹೆಂಗದ್ರ ಮರ ಭಾಳ ಹೇಳ್ತಿಲ್ಲ ಅವ್ರ ಬಗ್ಗೆ ಅಂತೇಳಿ. ನೆರಗಲ್ ಮೇಡಮ್ ಅಂದ್ರೆ ಏನೋ ಮರ ಗಣಿತ ಹಂಗೆ ಹೇಳ್ತಾರ ಅವರು, ನಾನು ನೋಡಿಲ್ಲ ಭಾಳ ಹೇಳ್ತಿರಲ್ಲ ಅಂತಾರ. ನಿಜವಾಗ್ಲೂ ಅವ್ರಿಗೆ ಗೊತ್ತಿದೆ ಇಲ್ಲ, ನಮ್ಮ ಗ್ರಾಮದಲ್ಲಿ 3 ಜನರು ಮಾತ್ರ ನೆನೆಸಲಾರದ ದಿನಗಳೇ ಇಲ್ಲ ರೀ ಮೇಡಮ್ ಅವರು. ಅಂತಹ ಈ ಒಂದು ಸಮಾರಂಭಕ್ಕೆ ಆ ಕ್ಷಣಗಣನೆ ನಮ್ಮ ಗ್ರಾಮದಲ್ಲಿ ಕಾಣಲಿಕತ್ತಿದ್ರು. ಅಂತ ಸಾಲಿನಲ್ಲಿ ಸಹ ನೀವು ಸೇರಿದ್ರಿ ಅಂತ ಹೇಳಿ ನನಗೆ ಆತ್ಮವಿಶ್ವಾಸ ಇದೆ ಮೇಡಮ್ ಅವರ. ಅದಕ್ಕಾಗಿ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಈ ಒಂದು ಆತ್ಮವಿಶ್ವಾಸವನ್ನು ಹೆಚ್ಚಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಶೋಭೆ ತಂದಂತಹ ತಮಗೆಲ್ಲರಿಗೂ ನನ್ನ ವಂದನೆ ಸಲ್ಲಿಸುತ್ತಾ ನನ್ನ ಪ್ರಾಸ್ತಾವಿಕ ನುಡಿಯನ್ನು ಮಾತಾಡ್ತಾ ಇಲ್ಲಿಗೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.